ವೀಕ್ಷಕರೇ ವೈದ್ಯ ಈ ಸಂಸ್ಥೆಯ ಕರ್ನಾಟಕದ ಅತಿ ದೊಡ್ಡ ಸ್ಟೇಷನ್ ನಲ್ಲಿ ಹೆಚ್ಚು ಭಾಗಿಗಳನ್ನ ಮಾಡಿದೆ ಈ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಅಂಡ್ ರಿಸರ್ಚ್ ಸೆಂಟರ್ ಇಂಡಿಯನ್ ಅಕಾಡೆಮಿ ಆಫ್ ಪ್ರೀಡಿಯಾಟ್ರಿಕ್ಸ್ ಸಹಯೋಗದೊಂದಿಗೆ ಅತಿ ದೊಡ್ಡ ಬೇಸಿಕ್ ಲೈಫ್ ಸಪೋರ್ಟ್ ಮತ್ತು ಕಾರ್ಡಿಯೋ ಪಲ್ಬನಶ್ಚೇತರವನ್ನ ಯಶಸ್ವಿಯಾಗಿ ನಡೆಸಿತು ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ವೃತ್ತಿಪರ ಮತ್ತು ಸಾರ್ವಜನಿಕರನ್ನ ಅಗತ್ಯವಾದ ಜೀವಗೊಳಿಸುವ ಕೌಶಲ್ಯಗಳೊಂದಿಗೆ ಸಜ್ಜುಗೊಳಿಸುವ ಗುರಿಯನ್ನು ಹೊಂದಿರುವ ಒಂದು ಸ್ಮಾರಕ ಪ್ರಯತ್ನವಾಗಿತ್ತು ಈ ಕಾರ್ಯಕ್ರಮದಲ್ಲಿ ನೂರಕ್ಕೂ ಹೆಚ್ಚು ಅರ್ಹ ತರಬೇತಿದಾರರು ನಾಲ್ಕು ಸಾವಿರ ಮುನ್ನೂರು ಹೆಚ್ಚು ಮಂದಿಗೆ ಮಾರ್ಗದರ್ಶನ ದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ನಲ್ಲಿ ಇವತ್ತು ಈ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ದಿನಕರ್ ಅವರು ಒಂದು ಬಿ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಒಂದು ಆರ್ಗನೈಸ್ ಮಾಡಿದ್ದಾರೆ ಈ ಬಿ ಎಲ್ ಎಸ್ ಪ್ರೋಗ್ರಾಮ್ ಅಂದ್ರೆ ಏನಪ್ಪ ಅಂದರೆ ಈಗ ಸಡನ್ನಾಗಿ ಯಾರಿಗಾದರೂ ಕಾಡಿಯ ಕಾರ್ಯಷ್ಟ ಆದರೆ ಕಾಡಿಯ ಕಾರ್ಯಷ್ಟಂದ್ರೆ ಆಟ ಸ್ಟಾಪ್ ಆಗೋದು ಮತ್ತು ಉಸಿರಾಟ ಆಗ್ದಂಗೆ ಇರೋದನ್ನು ಹೇಗೆ ಆಟನ್ನು ಮತ್ತೆ ಚಲನೆ ಮಾಡೋ ಅಂಥದ್ದು ಮತ್ತೆ ಉಸಿರಾಟವನ್ನು ಹೇಗಿದು ಮಾಡೋದು ಅನ್ನೋದ್ರ ಬಗ್ಗೆ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಾಗಾರದಲ್ಲಿ ಏನಾಗಿದೆ ಅಂದರೆ ಈ ವರ್ಲ್ಡ್ ರೆಕಾರ್ಡ್ ಆಲ್ಮೋಸ್ಟ್ ಲೈಕ್ಕೇ ಒನ್ ಡೇನಲ್ಲಿ ನಮ್ಮ ರೀಸೆಂಟ್ ಟೈಮಲ್ಲಿ ಸೌತ್ ಇಂಡಿಯಾದಲ್ಲಿ ಮೂರು ಸಾವಿರದ ಮೂವತ್ತು ಜನವನ್ನು ಒಂದೇ ದಿನದಲ್ಲಿ ಆರ್ಗನೈಸ್ ಮಾಡೋದು ಬಹಳ ಕಷ್ಟಕರವಾದ ಇದು ಇವ್ರದ್ದು ವಾಸ ಅಂತ ಒಂದು ಇದಿದೆ ವಾಸ ಅಂದ್ರೆ ಏನಪ್ಪ ಅಂದರೆ ವೈದೇಯಿ ಅಡ್ವಾನ್ಸ್ಡ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ ಇರೋದ್ರಿಂದ ಈ ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ಎಲ್ಲ ಇರೋದರಿಂದ ಈ ಜನಗಳಿಗೆ ಇವರು ಟ್ರೈನಿಂಗನ್ನು ಕೊಟ್ಟಿದ್ದಾರೆ ಇಲ್ಲಿ ಪೊಲೀಸ್ನವರು ಇದ್ದಾರೆ ನರ್ಸಿಂಗು ಇವರು ಇದ್ದಾರೆ ಆಮೇಲೆ ಸ್ಕೂಲ್ ಟೀಚರ್ಗಳು ಇದ್ದಾರೆ ಆಮ್ದು ಸ್ಕೂಲ್ ಮಕ್ಳುಗಳು ಇದ್ದಾರೆ ಅದೇ ಏರಿಯಾದ ಮಕ್ಳುಗಳು ದ ರೈಲ್ ಆಂಬುಲೆನ್ಸ್ ಡ್ರೈವರ್ಗಳು ಇದ್ದಾರೆ ಯಾಕೆಂದರೆ ಇವರೆಲ್ಲ ಮಿಲ್ಟ್ರಿನಲ್ಲೂ ಮಿಲ್ಟ್ರಿ ಇವರು ಇದ್ದಾರೆ ಇವರೆಲ್ಲ ಯಾಕಪ್ಪ ಭಾಳ ಇಂಪಾರ್ಟೆಂಟ್ ಅಂದರೆ ಈಗ ಯಾವುದೇ ಒಂದು ಸಡನ್ ಕಾಡಿಯ ಆರ್ಟನ್ನು ಸ್ಟಾಪ್ ಆದಾಗ ಇವ್ರ ಹತ್ರನೇ ಬೇಗ ಹೋಗಿ ಇದು ಮಾಡ್ತಾರೆ ಹಾಗಾಗಿ ಬಿಟ್ಟು ಈ ವೈದ್ಯ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸು ಇವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ಮಾಡಿದೆ ಇದು ಒಂದು ಭಾಳ ಅದ್ಭುತವಾದ ಕಾರ್ಯಕ್ರಮ ಈ ಥರ ಕಾರ್ಯಕ್ರಮಗಳು ಎಲ್ಲ ಕಡೆ ಆಗ್ತಾ ಇದ್ದರೆ ನಮ್ಮಲ್ಲಿ ಈಗ ನಮ್ಮ ಭಾರತ ದೇಶದಲ್ಲಿ ಎರಡು ಸಾವಿರ ಎರಡು ಪರ್ಸೆಂಟ್ಗಿಂತ ಕಡಿಮೆ ಜನಗಳಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಏನಿದೆಯೋ ಈ ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ನಲ್ಲಿ ಇದೆಲ್ಲ ಬಹಳ ಎಲ್ಲರಿಗೂ ಅವೇರ್ನೆಸ್ ಇದೆ ನಮ್ಮಲ್ಲಿ ಮಾತ್ರ ಎರಡೇ ಪರ್ಸೆಂಟ್ ಕೆಳಗಡೆ ಇದೆ ಈ ತರ ಕಾರ್ಯಗಳ ಜಾಸ್ತಿ ಜಾಸ್ತಿ ಆದಷ್ಟು ಬಹಳ ಬಹಳ ಇದಾಗುತ್ತೆ ಇಂಡಿಯನ್ ಅಕಾಡೆಮಿ ಆಫ್ ಪಿಡಿ ಭಾರತೀಯ ಶಿಶುವೈದ್ಯ ಸಂಘವು ಇವರಿಗೆ ಏನೇನು ನಮಗೆ ಟೆಕ್ನಿಕಲ್ ಸಪೋರ್ಟ್ ಬೇಕೋ ಮ್ಯಾನ್ ಪವರ್ ಬೇಕೋ ಆ ಜನಗಳಿಗೆ ಟ್ರೈನ್ ಮಾಡಲಿಕ್ಕೆ ಅದನ್ನೆಲ್ಲ ಕೊಟ್ಟು ಬಿಟ್ಟು ಎನ್ಕರೇಜ್ ಮಾಡಿದೆ ನಮಸ್ಕಾರ ಡಾಕ್ಟರ್ ಸೋಮಶೇಖರ್ ಅಂತ ಭಾರತೀಯ ಶಿಶುವೈದ್ಯ ಸಂಘ ಬೆಂಗಳೂರು ಘಟಕದ ಅಧ್ಯಕ್ಷ ಒಂದು ಹೃದಯ ಸ್ತಂಭನ ಆದಾಗ ಒಂದು ಕ್ಷಣ ಕ್ಷಣವೂ ಮುಖ್ಯ ಆಗುತ್ತೆ ಅದನ್ನು ಒಂದೊಂದು ಮಿನಿಟಲ್ಲಿ ಹೇಗೆ ಸ್ಟೆಪ್ ವೈಸು ಕಲಿಬೇಕು ಅಂತ ಕ್ರಮಬದ್ಧವಾಗಿ ವೈಜ್ಞಾನಿಕವಾಗಿ ಇವತ್ತು ಹೇಳ್ಕೊಟ್ಟಿದ್ದಾರೆ ಇದೊಂದು ನಿಮ್ಗೆ ಗೊತ್ತಿರೋ ಈಗಾಗಲೇ ಹೇಳಿದ್ವಿ ಇದೊಂದು ಒಂದು ರೆಕಾರ್ಡ್ ಬ್ರೇಕಾಯಿತು ಮುಂದೆ ಅವರು ನಮ್ಮ ದಿನಕರ್ ನೇತೃತ್ವದಲ್ಲಿ ಒಂದು ಗಿನ್ನಿಸ್ ದಾಖಲೆ ಗಿನ್ನಿಸ್ ದಾಖಲೆಗಳು ಇರ್ತವೆ ಆದರೆ ಅದರಿಂದ ಯಶಸ್ಸು ಅದು ಸಾರ್ವಜನಿಕವಾಗಿ ಸಿಕ್ಕಬೇಕು ಇದರಿಂದ ಒಂದು ವ್ಯಕ್ತಿಗೆ ತೊಂದರೆ ಆದಾಗ ಅದಕ್ಕೆ ಅವನ್ನದು ಫಲ ಫಲ ಅನುಭವಿಸ್ಬೇಕು ಅದರಿಂದ ರಿವೈವ್ ಆಗಬೇಕನ್ನೋದು ಉದ್ದೇಶ ಫೋರಮು ಫಂಕ್ಷನ್ಸ್ ಎಲ್ಲ ಬೇರೆ ಬಟ್ ಫಲಾನುಭವಿಗಳು ಅನುಭವಿಸ್ಲಿ ಇದೇ ಥರ ಮಕ್ಕಳಿಗೆ ಎಲ್ಲ ಸೆಕ್ಟರ್ಗು ಪೊಲೀಸವ್ರಿಗಿರ್ಬೋದು ಬೇರೆ ಬೇರೆ ಸೆಕ್ಟರ್ ಕೆಲಸ ಮಾಡೋರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ ಮುಂದೆ ನಮ್ಮ ಭಾರತೀಯ ಶಿಶು ವೈದ್ಯ ಬೆಂಗಳೂರು ಘಟಕ ಇದ್ರ ಜೊತೆ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತೆ ಮತ್ತೊಮ್ಮೆ ಎಲ್ಲ ಸಂಸ್ಥೆಯವರಿಗೆ ಮತ್ತೆ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ದಿನ ನನ್ನ ಸ್ನೇಹಿತನಿಗೆ ಮತ್ತೊಮ್ಮೆ ಶುಭಾಶಯಗಳು ನಮಸ್ಕಾರ ನಮಸ್ಕಾರ ನಾನು ಡಾಕ್ಟರ್ ಪ್ರಶಾಂತ್ ಗೌಡ ನ್ಯಾಷನಲ್ ಯುನೈಟೆಡ್ ಫೋರಂ ನವಜಾತ ಶಿಶು ವಿಭಾಗದ ಸಂಘದ ರಾಜ್ಯಾಧ್ಯಕ್ಷ ನಾನು ಇವತ್ತು ನೀವೆಷ್ಟೊಂದು ಈವೆಂಟ್ಸ್ ಅಟೆಂಡ್ ಮಾಡಿರ್ತೀರಾ ಇದು ಒಂದು ಲೈಫ್ ಸ್ಕಿಲ್ ಅಂದ್ರೆ ಲೈಫ್ ಸೇವಿಂಗ್ ಮಾಡುವಂತಹ ಇವೆಂಟ್ ಇದು ಒಂದು ಹೀರೋಯಿಕ್ ಇವೆಂಟ್ ಇದು ಸ್ಟಾರ್ಟ್ ಇದು ಶುರು ಜನ ಬರೀ ಇದು ಶುರುವಾಗಿದೆ ಅಷ್ಟೇ ಇದೇ ರೀತಿ ಇದೊಂದು ಅವೇರ್ನೆಸ್ ಹೇಗೆ ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವರದ್ದು ಒಂದು ವಾಸ ಅಂತ ವೈದ್ಯಕೀಯ ವೈದೇಹಿ ಅಡ್ವಾನ್ಸ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡ್ಕೊಂಡು ಅದರಲ್ಲಿ ಟ್ರೈನಿಂಗ್ ಅಂದ್ರೆ ಮ್ಯಾನಿಕ್ವಿನ್ಸ್ ಇಟ್ಕೊಂಡು ಈಗ ನಾವು ಎದೇನೆ ಒತ್ತಬೇಕಾದ್ರೆ ಅದು ಸರ್ಟನ್ ಪ್ರೆಷರ್ ಅಲ್ಲಿ ಅಂದ್ರೆ ಕರೆಕ್ಟ್ ಒಂದು ಪ್ರೆಷರ್ ಒತ್ತಿದ್ರೆ ಮಾತ್ರ ಆ ಬ್ಲಡ್ ಅನ್ನ ಹಾರ್ಟ್ ಇಂದ ನಾವು ಬ್ರೈನ್ ಪಂಪ್ ಮಾಡಬೇಕಾಗತ್ತೆ ಸೊ ಅದನ್ನು ನೀವು ಫಿಲಮಲ್ಲಿ ಅಥವಾ ಬೇರೆದಲ್ಲಿ ತೋರಿಸೋ ಥರ ಸ್ವಲ್ಪ ಸುಮ್ಮನೆ ಹಿಂಗೆ ಗೊತ್ತೋದು ಸುಮ್ಮನೆ ಬ್ರೀತ್ ಕೊಡೋದ್ರಿಂದ ಆಗಲ್ಲ ಅದೊಂದು ಕ್ರಮಬದ್ಧವಾಗಿ ಮಾಡಿದಾಗ ತುಂಬ ಜೀವಗಳನ್ನ ಉಳಿಸ್ಬೋದು ಬೇಸಿಕ್ ಲೈಫ್ ಸಪೋರ್ಟ್ ಅಂದರೆ ಅದಕ್ಕೆ ವೆಂಟಿಲೇಟರ್ ಬೇಕು ಅಂತ ಏನಿಲ್ಲ ಯಾರು ಬೇಕಾದ್ರೆ ಅದನ್ನು ಕಲಿಬೋದು ಯಾರು ಬೇಕಾದ್ರೆ ಅದನ್ನು ಜೀವನ ಉಳಿಸ್ ಉಳಿಸೋ ಅಂತ ಕಾ ಇದನ್ನು ಮಾಡ್ಬೋದು ಅದನ್ನು ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವರು ಮಾಡಿದ್ದಾರೆ ಮೂರು ಸಾವಿರ ಮೂವತ್ತು ಜನ ಈಗ ಶುರು ಮಾಡಿದ್ದಾರೆ ಇವಾಗ ಇದು ಎಲ್ಲ ಜಿಲ್ಲೆಗಳಲ್ಲಿ ಸ್ಪ್ರೆಡ್ ಆಗಲಿ ಎಲ್ಲ ಒಂದು ನಾನು ಹೇಳ್ದಂಗೆ ಶೈಕ್ಷಣಿಕ ನಮ್ಮ ವ್ಯವಸ್ಥೆಯಲ್ಲೂ ಕೂಡ ಇದು ಬರಬೇಕು ಇದು ಒಂದು ಸಬ್ಜೆಕ್ಟ್ ಆಗಿ ಬರಬೇಕು ಈ ಸೈನ್ಸ್ ಮ್ಯಾಥ್ಸ್ ಇಂಗ್ಲಿಷ್ ಇರೋ ತರನೇ ಲೈಫ್ ಸ್ಕಿಲ್ ಸಬ್ಜೆಕ್ಟ್ ಅನ್ನೋದನ್ನು ಇವ್ರು ಇಂಟ್ರೊಡ್ಯೂಸ್ ಮಾಡಬೇಕು ನಮ್ಮ ಗೌರ್ಮೆಂಟ್ ಕೂಡ ಅಂದರೆ ಸ್ಟೇಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇದು ಭಾಳ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ವ್ಯವಸ್ಥೆ ಇದು ನಮ್ಮ ಸಿಸ್ಟಮಿಗೆ ಅದು ಬರಬೇಕು ಇಂಟ್ರೊಡ್ಯೂಸ್ ಆಗಬೇಕು ಇದು ಒಂದಿನ ಮುಗಿಯುವಂತ ಒಂದಿನ ಮಾಡಿ ಮುಗಿಯುವಂತ ಕಾರ್ಯಕ್ರಮ ಅಲ್ಲ ಇದು ಪ್ರತಿನಿತ್ಯ ಎಲ್ಲ ಕಡೆ ಇದ್ರ ಅವೇರ್ನೆಸ್ ಇರಬೇಕು ಎಲ್ಲ ಕಡೆ ಇದನ್ನು ಕಂಟಿನ್ಯೂ ಮಾಡಬೇಕು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ ವೈದ್ಯಕೀಯ ಇನ್ಸ್ಟಿಟ್ಯೂಟು ಅದನ್ನು ಅದರ ಮು ಅದನ್ನು ಮುಂದಾಳತೆಯನ್ನು ಡಾಕ್ಟರ್ ದಿನಕರ್ ಸರ್ ಅವ್ರಿಗೆ ನಮ್ಮ ಕೋಟಿ ಕೋಟಿ ನಮನ ಅದೇ ರೀತಿ ನವಜಾತ ಶಿಶು ವಿಭಾಗ ಸಂಘದಿಂದ ಏನೇನು ಸಹಾಯ ಬೇಕೋ ಸಪೋರ್ಟ್ ಸಪೋರ್ಟನ್ನು ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ ನಾವು ಮಾಡ್ತಾ ಇದ್ದೇವೆ ಆ ದೃಷ್ಟಿಯಿಂದನೇ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು ಈ ಒಂದು ವಿಚಾರ ಪ್ರತಿಯೊಂದು ಮನೆ ಮನೆಗೂ ಇದು ತಲುಪಬೇಕು ಹೇಗೆ ನಾವು ಲೈಫ್ ಉಳಿಸ್ಬೇಕು ಅನ್ನೋದನ್ನು ಥ್ಯಾಂಕ್ ಯು ನಾನು ಡಾಕ್ಟರ್ ಡಿಗ್ರಿ ನಾವು ಬಿಜಾಪುರದವರು ನನ್ನೊಂದು ಸ್ಟೇಟ್ ಆಫ್ ದ ಆರ್ಟ್ ಪಿಡಿಯಾಟ್ರಿಕ್ ಹಾಸ್ಪಿಟಲ್ ಇದೆ ಬಿಜಾಪುರದಲ್ಲಿ ಇನ್ಸ್ಟಿಟ್ಯೂಟ್ ನಾನೇನು ಹೇಳಿ ಬಯಸ್ತೇನೆ ಅಂದರೆ ಇದು ನಾವು ಒ ನಾವೇನು ಮಾಡ್ತೀವಿ ವರ್ಷದಾಗ ಒಂದು ಸಲ ಬಿಡ್ತೀವಿ ಸೊ ನಾನೇನು ತಮ್ಮ ಗಮನಕ್ಕೆ ತರಬೈಸ್ತೀನಿ ಅಥವಾ ತಮ್ಮ ಹೆಲ್ಪ್ ಬೇಕಂದ್ರೆ ಇದನ್ನು ನೀವು ನಿರಂತರವಾಗಿ ಕಂಟಿನ್ಯೂ ಮಾಡಿರಿ ಫಾರ್ ಎಕ್ಸಾಂಪಲ್ ನನಗೀಗ ಇದು ನೋಡಿಬಿಟ್ಟು ನನಗೆ ಸ ಬಿಜಾಪುರದಲ್ಲಿ ಮುಂದಿನ ತಿಂಗಳಲ್ಲಿ ನಾನು ಇಂಥದೊಂದು ಪ್ರೋಗ್ರಾಮ್ ಮಾಡ್ತೀನಿ ಆಮೇಲೆ ತಾವು ಏನಂದರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಇಂಥ ಕಾರ್ಯಕ್ರಮವನ್ನು ಮಕ್ಕಳ ತಜ್ಞರು ಮತ್ತು ಆರೋಗ್ಯ ಇಲಾಖೆ ಕೂಡಿ ಹಮ್ಮಿಕೊಳ್ಬೇಕಂತ ಒಂದು ಸಂದೇಶವನ್ನು ತಾವು ಕೊಡಬೇಕು ಮತ್ತು ಇದು ಏನು ಒಂದು ತಮ್ಮದು ಏನೊಂದು ಸಂದೇಶ ಹೋಗ್ಬೇಕಂದ್ರೆ ಯಾವುದೇ ಕಾರ್ಯಕ್ರಮ ಒಂದು ಸೆಲೆಬ್ರೇಟ್ ಮಾಡಿ ಬಿಟ್ಬಿಡಂಗಿಲ್ಲ ಅದು ನಿರಂತರವಾಗಿ ಕಂಟಿನ್ಯೂ ಆಗಬೇಕು ಸೊ ಪ್ರತಿ ತಿಂಗಳ ಒಂದು ದಿವಸ ನೀವು ಇದಕ್ಕೆ ಮೀಸಲಿಟ್ಟು ಪ್ರತಿಯೊಂದು ಜಿಲ್ಲೆಯವರು ಒಂದೊಂದು ಪ್ರತಿಯೊಂದು ಜಿಲ್ಲೆಯ ಕನ್ನಡದಲ್ಲಿ ಮೂವತ್ತು ಜಿಲ್ಲೆಯವರು ಒಂದೊಂದು ಒಂದೊಂದು ದಿವಸ ಈ ಕಾರ್ಯಕ್ರಮನ ಮಾಡಬೇಕು ಅನ್ನುವಂಥ ಒಂದು ಸಂದೇಶ ನಿಮ್ಮಿಂದ ಹೋಗಬೇಕು ಯಾಕಂದರೆ ಇದು ಭಾಳಷ್ಟು ಆಗ್ತದೆ ನಾವು ಪ್ರೈಡ್ ಈಗೋ ತಿಂಗ್ ಲೈನ್ ಅಷ್ಟೇ ನಾನು ಪ್ರೌಡ್ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ನಿಯರ್ ಬೈ ಮೀನ್ಸ್ ವಿತಿನ್ ಒನ್ ಆ್ಯಂಡ್ ಹಾಫ್ ಮಂತ್ ನೀವು ನಂಬ್ತಿರೋ ಬಿಡ್ತಿರೋ ಬಿಕಾಸ್ ಆಫ್ ಅವರ್ ವೈದೇಹಿ ಅಡ್ವಾನ್ಸ್ಡ್ ಸಿಮ್ಯುಲೇಷನ್ ಸೆಂಟರಿಂದ ಬಿಕಾಸ್ ಸಿ ಇಲ್ಲಿ ಎಕ್ಸಾಂಪಲ್ ನಮ್ಮ ಬಿ ಪಿ ಟಿ ಅಂದರೆ ನಮ್ಮ ಫಿಸಿಯೋಥೆರಪಿ ಪ್ರಿನ್ಸಿಪಲ್ ಇದ್ದಾರೆ ಮತ್ತು ನಮ್ಮ ಕಡೆ ಬಿ ಎಸ್ ಸಿ ನರ್ಸಸ್ ಇದ್ದಾರೆ ನಮ್ಮ ಕಡೆ ಸ್ಟಾಫ್ ಇರೋ ಕಾರಣ ವಾಟ್ ವಿ ಆರ್ ಪ್ಲ್ಯಾನಿಂಗ್ ಇಸ್ ವಾಟ್ ವಿಸ್ ಇನ್ ಜಸ್ಟ್ ಇನ್ ಒನ್ ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡ್ ಏರ್ಪೋರ್ಟ್ ಸಿಂಗ್ ಟು ದ ಫೈವ್ ಸ್ಟಾರ್ ಸ್ಟೇಟಸ್ ರೈಲ್ವೆ ಸ್ಟೇಷನ್ ಅಲ್ಲಿ ಕೂಲಿ ಅಂತೀವಿ ಏರ್ಪೋರ್ಟ್ ಅಲ್ಲಿ ಪೋರ್ಟರ್ ಅಂತೀವಿ ಅಲ್ವಾ ಅಷ್ಟೇ ಇನ್ಕ್ಲೂಡಿಂಗ್ ಪೋರ್ಟರ್ ಕೂಲಿ ಇನ್ಕ್ಲೂಡಿಂಗ್ ಆಫೀಸರ್ಸ್ ಇನ್ಕ್ಲೂಡಿಂಗ್ ಸ್ಟಾಫ್ ಅಂಡ್ ನಿಯರ್ ಬೈ ಸ್ಟಾಲ್ಸ್ ಇವ್ರನ್ನೆಲ್ಲ ಆಲ್ರೆಡಿ ವಿ ಮೆಟ್ ಒಂದು ಸರ್ವೆ ಮಾಡಿದ್ದೀವಿ ವಿ ಆರ್ ಪ್ಲಾನಿಂಗ್ ಟು ಡು ಒನ್ ಸಂಡೇ ಒನ್ ಸಂಡೇ ಒನ್ ಸಂಡೇ ಅವ್ರಿಗೆ ಎಲ್ಲ ಸೇರಿ ಇನ್ನೂರು ಜನ ಇನ್ನೂರು ಜನಕ್ಕೆ ಮ್ಯಾನಿಕ್ಯೂಲ್ಸ್ ಎಲ್ಲಾನು ನಾವೇ ತಗೊಂಡೋಗಿ ನಮ್ ಸ್ಟಾಲ್ಸ್ ಅವ್ರಿಗೆ ಟ್ರೈ ಮಾಡ್ತಾ ಇದ್ದೀವಿ ಸರ್ ನಾವು ಇಲ್ಲಿಗೆನೆ ಲಿಮಿಟ್ ಮಾಡಬೇಕು ಮತ್ತೆ ಹೈಯೆಸ್ಟ್ ನಾವು ಮಾಡಬೇಕು ಅನ್ನೋದಕ್ಕಿಂತ ವಿ ವಾಟ್ ಟು ಕ್ರಿಯೇಟ್ ಅನ್ ಅವೇರ್ನೆಸ್ ಅಂಡ್ ವಿ ಆರ್ ಗೋಯಿಂಗ್ ಟ್ರೂಪ್ಲೈನ್ ಸೊ ಮೋರ್ ದೆನ್ ದಿಸ್ ಅವರ್ ವೈದ್ಯ ಅಡ್ವಾನ್ಸ್ ಸೆಕ್ಟರ್ ಇದಕ್ಕಿಂತ ಇನ್ನೇನ್ ಕೊಡೋಕಾಗುತ್ತೆ